NAYANA BHARGAVA NEWS ಮುಖ್ಯಾಂಶಗಳು. ಶಿವಾಚಾರ್ಯ ಕಾಲೇಜಿನಲ್ಲಿ ವಿಜ್ಞಾನ ದಿನಾಚರಣೆ. ವಿದ್ಯೆಯನ್ನ ಇಷ್ಟಪಟ್ಟು ಕಲಿಯಬೇಕು, ತಹಶೀಲ್ದಾರ್ ಬಸವರಾಜ್ ನಾಗರಾಳ್. ವಾರ್ತೆಗಳ ವಿವರ. ವಿದ್ಯಾರ್ಥಿಗಳು ವಿದ್ಯೆಯನ್ನ ಕಷ್ಟಪಟ್ಟು ಕಲಿಯದೆ ಇಷ್ಟಪಟ್ಟು ಕಲಿಯಬೇಕು ಎಂದು ತಹಶೀಲ್ದಾರ್ ಬಸವರಾಜ್ ನಾಗರಾಳ್ ಹೇಳಿದರು. ಅವರು ಬುಧವಾರ ಪಟ್ಟಣದ ತಂಗಡಗಿ ರಸ್ತೆಯ ಶ್ರೀ ಸೋಮಶೇಖರ ಶಿವಾಚಾರ್ಯ ಕಾಲೇಜಿನಲ್ಲಿ ವಿಜ್ಞಾನ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡ ವಿಜ್ಞಾನ ವಸ್ತು ಪ್ರದರ್ಶನ ಉದ್ಘಾಟಿಸಿ ಪಿಯು ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಸಾಧಿಸುವ ಛಲವನ್ನ ಹೊಂದಿರಬೇಕು ವಿನಃ ಹಣೆ ಬರಹ ನಂಬದೆ ಲಕ್ಷ್ಯದಿಂದ ವಿದ್ಯೆಯನ್ನ ಕಲಿತು ಸಾಧನೆಯನ್ನ ಮಾಡಬೇಕು ಎಂದು ಕಿವಿಮಾತನ್ನ ಹೇಳಿದರು. ತಾಲೂಕಾ ಸರ್ಕಾರಿ ಆಸ್ಪತ್ರೆಯ ಆಡಳಿತಾಧಿಕಾರಿ ಅನಿಲ್ ಕುಮಾರ್ ಶೇಗುಣಸಿ, ಎಂಜಿಎಂಕೆ ಪ್ರಾಚಾರ್ಯ ಸುರೇಶ್ ಹರ್ನಾಳ್, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಎಸ್ಎಸ್ ಅಂಗಡಿ ಮಾತನಾಡಿ, ಮೌಲ್ಯಾಧಾರಿತ ಶಿಕ್ಷಣಕ್ಕೆ ಒತ್ತನ್ನು ನೀಡಬೇಕು. ನಿಷ್ಠೆಯಿಂದ ಓದಿದರೆ ಎತ್ತರಕ್ಕೆ ಬೆಳೆಯಬಹುದು. ಜೀವನದಲ್ಲಿ ಬಹುಮುಖ ಪ್ರತಿಭೆ ಮುಖ್ಯ. ಎಲ್ಲ ರಂಗದಲ್ಲಿ ಮುಂದೆ ಇರಬೇಕು. ತಂದೆ ತಾಯಿಗಳ ಪರಿಶ್ರಮ ಯಾವತ್ತೂ ಮರೆಯಬಾರದು ಎಂದರು.
ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂದ ಹಾಗೆ ಅರೆಯದೆ ಮರಹಿಂದ ಈ ಭವದಲ್ಲಿ ಬಂದ ಬಳಿಕ ಹೃದಯ ಕಮಲದಲ್ಲಿ ನಿಜವು ನೆಲೆ ನಿಜವು ನೆಲೆಗೊಂಡ ಬಳಿಕ ಮತ್ತೆ ಬರೆನು ಕಾಣ ರಾಮನ ತಂದ ಹಾಗೆ ಅರಿಯದೆ ಒಂದು ಸೈನ್ಸ್ ವಿಭಾಗಕ್ಕೆ ಬಂದಿರಬಹುದು, ಅರಿಯದೆ ಒಂದು ಕಲಾ ವಿಭಾಗಕ್ಕೆ ಬಂದಿರಬಹುದು, ಅರಿಯದೆ ಒಂದು ಕಾಮರ್ಸ್ ವಿಭಾಗಕ್ಕೆ ಬಂದಿರಬಹುದು. ಯಾವ ವಿಭಾಗ ಇದ್ರೂ ಕೂಡ ನಿಷ್ಠೆಯಿಂದಲೇ ನೀವು ಅದರೊಳಗೆ ತೊಡಗಿದ್ರಿ ಅಂದ್ರೆ ಎತ್ತರ ಮಟ್ಟಕ್ಕೆ ಹೋಗ್ತೀರಿ ಅಂತಕ್ಕಂಥ ಸಂದೇಶವನ್ನ ಆ ಪ್ರಯೋಗಾಲಯದಿಂದ ನೀವು ಕೊಟ್ರಿ ಅಂತ ನಾನಿಲ್ಲಿ ಹೇಳಕ ಬಯಸ್ತಾ ಇದ್ದೀನಿ. ಶೋ ಟೈಪ್ ಶಿಕ್ಷಣ ಅಲ್ಲ ಇದು, ಎಂಜಾಯ್ ಮಾಡುವ ಹಂತ ಅಲ್ಲ. ಇಡೀ ಶಿಕ್ಷಣದ ವ್ಯವಸ್ಥೆಯಲ್ಲಿ ಶಿಕ್ಷಣದ ವ್ಯವಸ್ಥೆ ಅಂತ ಹೇಳ್ತಾ ಇದ್ವಲ್ಲ ನಾವು, ಎಲ್ ಕೆ ಜಿಯಿಂದ ಪಿ ಎಚ್ ಡಿ ವರೆಗೆ, ಎಲ್ ಕೆ ಜಿಯಿಂದ M B B S M D ವರೆಗೆ, ಎಲ್ ಕೆ ಜಿಯಿಂದ ಎಂ ಕಾಮ್ ಇನ್ನೊಂದು ಮತ್ತೊಂದರವರೆಗೆ ಭವ್ಯವಾದ ಒಂದು ಶಿಕ್ಷಣದ ಹಂತ ಯಾವುದಾದ್ರೂ ಆಗಿದ್ರೆ ಅದು ಪಿ ಯು ಸಿಯ ದ್ವಿತೀಯ ವರ್ಷದ ಹಂತ ಅಂತಕ್ಕಂಥದ್ದನ್ನ ನೆನಪಿಸುವ ಬೀಳ್ಕೊಡುವ ಸಮಾರಂಭ ಇದು.
ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ರವಿ ನಾಯಕ್ ಮಾತನಾಡಿ, ಓದುವ ಹವ್ಯಾಸವನ್ನ ವಿದ್ಯಾರ್ಥಿಗಳು ಬೆಳೆಸಿಕೊಳ್ಳಬೇಕು. ವಿದ್ಯಾರ್ಥಿಯ ಜೀವನದಲ್ಲಿ ಸಂಸ್ಕಾರ ಮುಖ್ಯ. ಮಾನವೀಯ ಮೌಲ್ಯಗಳನ್ನು ಮರೆಯಬಾರದು. ಸಿನಿಮಾ ನಟಿ ನಟಿಯರು ನಮಗೆ ಹೀರೋ ಆಗಬಾರದು. ನಮ್ಮ ಜೀವನ ರೂಪಿಸಲು ಶ್ರಮಿಸುತ್ತಿರುವ ನಮ್ಮ ತಂದೆ ತಾಯಿಗಳು ನಮಗೆ ಮಾದರಿ ಆಗಬೇಕು ಎಂದರು.
ಯಾಕಂದ್ರೆ ನೀವು ಓದುವಂತ ಹವ್ಯಾಸನ ಬೆಳೆಸ್ಬೇಕು. ನೀವು ಓದ್ಲಿಲ್ಲಪ್ಪ ಅಂತ ಹೇಳಿದ್ರೆ ನಿಮಗೆ ಯಾವುದು ಅಕ್ಷರಗಳನ್ನ ನಾವು ಎಟೇ ದೊಡ್ಡವರಾದ್ರೂ ಕೂಡ ಮನುಷ್ಯ ಮನುಷ್ಯರಾಗಿರ್ಬೇಕು, ಮಾನವೀಯ ಮೌಲ್ಯಗಳು ನಮ್ಮಲ್ಲಿ ಇರಬೇಕು. ಶಿಕ್ಷಣ ಸಂಸ್ಥೆ ಅಂದ್ರ ಸಂಸ್ಕಾರ ಕೊಡಬೇಕು. ಸಂಸ್ಕಾರ ಇರ್ಲಿಲ್ಲ ಅಂದ್ರ ಆ ಮಕ್ಕಳಲ್ಲಿ ಸಂಸ್ಕಾರ ಇಲ್ಲಪ್ಪ ಅಂತ ನಮ್ಗೆ ಗೊತ್ತಾಗತ್ತೆ. ನೋಡ್ರಿ, ನೀವು ನಿಜವಾಗೂ ನೀವು ಹೀರೋ ಅಂತ ಯಾರನ್ನ ನೀವು ಫ್ಯಾನ್ ಮಾಡ್ತೀರಿ, ಸುದೀಪ್ ಇನ್ಯಾರೋ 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 ಹೀರೋ ಅಂತೇಳಿ ನಿಮ್ಮ ಮನಸ್ಸಲ್ಲಿ ನಿಮ್ಮ ಭಾವನೆಯಲ್ಲಿ ಇರ್ತದೆ. ಆದ್ರ ನಿಮ್ಮ ನಿಜವಾದ ಹೀರೋ ಯಾರಪ್ಪ ಅಂತ ನಿಮ್ಮ ಮನೋಭಾವ ಇರ್ಬೇಕಪ್ಪ ಅಂತ ಹೇಳಿದ್ರ, ನಿಮ್ಮನ್ನ ಬೆವರು ಸುರಿಸಿ ಕಷ್ಟಪಟ್ಟು ನಿಮ್ಮನ್ನ ಸಾಕಿ ಸಲುವಿ ದೊಡ್ಡವ್ರು ಮಾಡಿರ್ತಕ್ಕಂಥವ್ರು ಯಾರಪ್ಪ ಅಂದ್ರ, ನಿಮ್ಮ ನಿಜವಾದ ಹೀರೋಗಳು ಯಾರಪ್ಪ ಅಂತ ಹೇಳಿದ್ರ ನಿಮ್ಮನ್ನ ಹೆತ್ತ ತಂದೆ ತಾಯಿಗಳು ನಿಮ್ಮ ನಿಜವಾದ ಹೀರೋಗಳು ಅನ್ನುವಂಥದ್ದನ್ನ ನೀವು ಮನದಲ್ಲಿ ಇಟ್ಕೊಳ್ಳೇಬೇಕು. ಅದಕ್ಕ ನಾವು ನಮ್ಮ ಹೆತ್ತ ತಂದೆ ತಾಯಿಗಳ ಋಣನ ನಾವು ತೀರಿಸುವ. ತಾಯಿ ಯಾವ ಮಗನಿಗೂ ಮತ್ತು ಮಗಳಿಗೂ ನೋವಾಗಲಿ ಅಂತ ಬಯಸುವುದಿಲ್ಲ. ನನ್ನ ಮಗ I S officer ಆಗಲಿ, ನನ್ನ ಮಗ I P S officer ಆಗಲಿ, ನನ್ನ ಮಗ ಈ ತಾಲೂಕಿನ ದಂಡಾಧಿಕಾರಿ ಆಗಲಿ ಅಂತ ಬಯಸ್ತಾರೆ. ಅದಕ್ಕೆ ನಾವು ಈ ಪಿ ಯು ಇಲಾಖೆ ಒಳಗೆ ನಾವು ಪಿ ಯು ಶಿಕ್ಷಣ ಪಡೆಯುವುದಕ್ಕಿಂತ ಪೂರ್ವದಲ್ಲಿ ನಮ್ಮ ಮನೆಗೆ ನನ್ನ ಮಗ ಇವತ್ತು ಪಿ ಯು ಸಿ ಪಾಸ್ ಆಗ್ಯಾನಪ್ಪ ಅಂದ್ರ, ಅಕ್ಕ ಪಕ್ಕದ ಮನೆಯವರು ಯಾವ ಕಾಲೇಜ್ದಾಗ ಕಲಿಯಾಕತ್ತಿದ್ನಪ್ಪ ಹುಡುಗ ಅಂದ್ರ S S Shivacharya P U ಕಾಲೇಜ್ದಾಗ ಕಲ್ತಿದ್ದ. ಇವತ್ತು ಎಂಬತ್ ಪರ್ಸೆಂಟ್ ಆಗಿ ಬಾಜು ಮನೆಯವನಿಗೆ ಹೋಗಿ ಪೇಡೆ ಕೊಡುವಂತ ಕೆಲಸ ಕಾರ್ಯ ನಾಳೆ ನಡೆಯುವಂತ ಪಿ ಯು ಎಕ್ಸಾಮ್ದಾಗ ನೀವು ಮಾಡ್ಲೇಬೇಕನ್ನುವಂಥದ್ದು ನನ್ನ ಸಂದೇಶ ಸಹ.
ದ್ವಿತೀಯ ಪಿಯು ಸೈನ್ಸ್ ವಿದ್ಯಾರ್ಥಿಗಳು ವಿಜ್ಞಾನ ವಸ್ತು ಪ್ರದರ್ಶನ ಮಾಡಿದರು. ಕಾರ್ಯಕ್ರಮದಲ್ಲಿ ಪತ್ರಕರ್ತರಾದ ಡಿವಿ ಬಡವಡಗಿ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಸ್ವಾಗತವನ್ನ ಎಸ್ಎಲ್ ಚವಾಣ್ ಮಾಡಿದರೆ ನಿರೂಪಣೆಯನ್ನ ಮಹಾಂತೇಶ್ ದೊಡಮನಿ ಮಾಡಿದರು. ವಂದನಾರ್ಪಣೆಯನ್ನ ಎಂಎಂ ಬಾವೂರ್ ಮಾಡಿದರು.
ಶಿವಾನಿ ಶಂಕರಗೌಡ. ನಾನು second P U C science ವಿದ್ಯಾರ್ಥಿನಿಯಾಗಿದ್ದು, ನಂದು ಮಾಡೆಲ್ ಎಕ್ಸ್ಪೆರಿಮೆಂಟ್ ನೇಮ್ ಏನಂತಂದ್ರೆ ಸೇವ್ ಎನರ್ಜಿ. ಸೇವ್ ಎನರ್ಜಿ ಇದು ಒಂದ್ಸಲ ಸೌಂಡ್ ಮಾಡಿ ಸೌಂಡ್ ಮಾಡಿದ್ರೆ ಲೈಟ್ ಆನ್ ಆಗುತ್ತೆ, ಇನ್ನೊಂದ್ಸಲ ಸೌಂಡ್ ಮಾಡಿದ್ರೆ ಲೈಟ್ ಆಫ್ ಆಗುತ್ತೆ. ಇದು ಇದು ಸೇವ್ ಎನರ್ಜಿ ಎದಕ್ಕೆ ಯೂಸ್ ಮಾಡ್ತೇವಪ್ಪ ಅಂತಂದ್ರೆ, ಕೆಲವೊಬ್ರಿಗೆ ವಯಸ್ಸಾದವ್ರು ಇರ್ತಾರ, ವಯಸ್ಸಾದವ್ರು ಇದ್ದವ್ರಿಗೆ ಅರುಮರು ಹಿಡಿತಿರ್ತದ. ಒಂದು ರೂಮ್ನಲ್ಲಿಂದ ಇನ್ನೊಂದು ರೂಮಿಗೆ ಬರ್ಬೇಕಾ ಇನ್ನೊಂದು ರೂಮಿಗೆ ಬಂದು ಲೈಟ್ ಆಫ್ ಮಾಡ್ಬೇಕಾದ್ರೆ ಅವ್ರಿಗೆ ಪೇಷನ್ಸು ಇರಂಗಿಲ್ಲ ಮತ್ತು ಅವ್ರಿಗೆ ನೆನಪು ಇರೋದಿಲ್ಲ. ಅದಕ್ಕೋಸ್ಕರ ಅವ್ರು ಏನು ಮಾಡ್ಬೋದು, ಮನ್ಯಾಗ ಏನರ ಒಂದು ಕೆಮ್ಮುದರಾಗಲಿ, ಚಪ್ಪಾಳೆ ಹೊಡಿದರಾಗಲಿ, ಇನ್ನು ಬೇರೆ ಥರ ಎಲ್ಲ ಥರ ಸೌಂಡ್ ಮಾಡೋದ್ರ ಮೂಲಕ ಇವ್ರನ್ನ ಲೈಟ್ ಆಫ್ ಮಾಡಿ ಲೈಟ್ ಆಫ್ ಮಾಡಕ್ಕೆ ಅವ್ರಿಗೆ ಯೂಸ್ ಆಗುತ್ತೆ. ಇನ್ನೊಂದು ಥರ ಅಂತಂದ್ರೆ ಇದು ಬ ಯಾರಿಗಾಯ್ತಂತಂದ್ರೆ ಇದು ಓಲ್ಡ್ ಪೀಪಲ್, ಓಲ್ಡ್ ಮನುಷ್ಯರಿಗೆ ಆಯಿತು. ಇನ್ನು ಇದು ರಿಚ್ ಮನುಷ್ಯರಿಗೆ, ಅವರಿಗಂತೂ ಟೈಮ್ ಸೆನ್ಸ್ನು ಇರೋದಿಲ್ಲ, ಟೈಮ್ ಇದೂ ಇರೋದಿಲ್ಲ. ಅವ್ರು ಯಾವಾಗಲೂ ಗದ್ದಲದಾಗ ಲೈಟ್ ಅಲ್ಲೇ ಬಂದ್ ಮಾಡಿ ಅಲ್ಲೇ ರೂಮ್ನ್ಯಾಗ ಬಿಟ್ಟು ಹೋಗೋ ಇರ್ತದೆ ಅವ್ರಿಗೆ. ಅದಕ್ಕೆ ಅವ್ರು ಏನು ಮಾಡಿಬಿಡ್ಬೇಕು, ಅವ್ರ ಟೈಮ್ ಉಳಿಸ್ಕೊಳ್ಳೋಕ್ಕೋಸ್ಕರ ಒಂದು ಸೌಂಡ್ ಮಾಡಿದ ತಕ್ಷಣ ಲೈಟ್ ಆಫ್ ಆಗಿ ಮನೆ ಅವ್ರು ಎಲ್ಲಿ ಬೇಕಾದಲ್ಲಿ ತಮ್ಮ ಕಾರ್ಯವನ್ನು.
ನಾನು first P U C science ವಿದ್ಯಾರ್ಥಿನಿ. ನಾವು ಮಾಡಿರೋಂಥ ಮಾಡಲ್ ಸೇವ್ the earth. ನಾವು ಅರ್ತ್ ಸೇವಿಂಗ್ ಮಾಡ್ತಾ ಇದ್ದೀವಿ.
ಶುದ್ಧ ಗಾಳಿ, ಪರಿಶುದ್ಧ ಬೆಳಕು, ಪರಿಪೂರ್ಣವಾಗಿ ಕೂಡಿರುವಂತಹ ಪರಿಸರ ಇದು. Fresh air, wind energy and solar energy. Wind ಎನರ್ಜಿಂತ್ರ current ಉತ್ಪತ್ತಿ ಆಗುತ್ತೆ, ಸೋಲಾರ್ ಎನರ್ಜಿಲಿಂತ್ರ ಇದು ಕರೆಂಟ್ ಉತ್ಪತ್ತಿ ಮಾಡುತ್ತೆ. ಫ್ರೆಶ್ ಈ ಗಿಡಗಳಿಂದ ಆಕ್ಸಿಜನ್, ಪ ಇದು ಪರಿಶುದ್ಧವಾದ ಆಕ್ಸಿಜನ್ ಸಿಗುತ್ತಾ. ಆ ಆಕ್ಸಿಜನ್ ಪಡ್ಕೊಂಡು ಪ್ರಾಣಿ, ಪಕ್ಷಿ, ಮನುಷ್ಯರು ಜೀವಂತವಾಗಿರ್ಬೋದು. ಮತ್ತು ಇದು ಗಿಡ ಒಂದು ಒಂದೊಂದು ದಿನ, ಒಂದೊಂದು ನಿಮಿಷಕ್ಕೆ ಒಂದೊಂದು ಜೀವಿ ಹುಟ್ಟಿದ್ರು ಅವ್ರೊಂದು ಗಿಡ ನೆಟ್ಟರು ಈ ಜಗತ್ತೆಲ್ಲ ಪರಿಸರನ ಕೂಡುತ್ತಾ. ಅದೇ ಮೊದಲ ಈ ಪರಿಸರ ಈಗಿತ್ತು, ಈಗ ಈಗ ಆಗೈತೆ ಅನ್ನೋದು ಅರಣ್ಯ ನಾಶ.
ಇದು ಅರಣ್ಯ ನಾಶ ರೀ. ಇದು ಯಾ ಇದು ಯಾವ ರೀತಿ ಆಗುತ್ತಂತಂದ್ರೆ, ನಾವು ಜಾಸ್ತಿಯಾಗಿ ಪ್ಲಾಸ್ಟಿಕ್ಕನ್ನು ಬಳಸೋದರಿಂದ ನಮಗೆ ಮತ್ತು ಗಿಡವನ್ನು ಕಡಿಯುವುದರಿಂದ ಅರಣ್ಯ ನಾಶ, ಪ್ರಾಣಿಗಳು ಸಾಯ್ ಸಾಯ್ತವು. ಮತ್ತು ಇವು ಜಾಸ್ತಿ ವೆಹಿಕಲ್ಸ್ ಅಡ್ಡಾಡೋದ್ರಿಂದ ಏರ್ ಪೊಲ್ಯೂಷನ್ ಆಗುತ್ತೆ. ಏರ್ ಪೊಲ್ಯೂಷನ್ ಕಮ್ಮಿ ಮಾಡ್ಬೇಕಂದ್ರೆ ನಾವು ಸೈಕಲನ್ನು ಬಳಸಬೇಕು. ಈ ಫ್ಯಾಕ್ಟ್ರಿಗಳು ಬಳಸೋದರಿಂದ ನಾವು ಏರ್ ಪೊಲ್ಯೂಷನ್ ಆಗುತ್ತೆ. ಏರ್ ಪೊಲ್ಯೂಷನ್ ಆಗಿ ಈ ಇದರಲ್ಲಿರುವಂಥ ಕೆಮಿಕಲ್ಸ್ ಎಲ್ಲ ನೀರಲ್ಲಿ ಹೋ ವಾಟರ್ಗೆ ಹೋಗಿ ವಾಟರ್ ಪೊಲ್ಯೂಷನ್ ಆಗುತ್ತೆ. ಅದರಿಂದ ಅದನ್ನು ಎಲ್ಲ ಪ್ಲ್ಯಾಂಟ್ಸ್, ಅದು ಆ ಬರುವಂಥ ನೀರ್ಲಿಂದ ಪ್ಲ್ಯಾಂಟ್ಸ್ ಆಗಿರ್ಬೋದು, ಜೀವಿಗಳು ಅದನ್ನು ಕುಡಿಯೋ ಸೇವಿಸೋದ್ರಿಂದ ಜೀವಿಗಳು ನಾಶವಾಗ್ತವೆ.